Songs of devotion in perfect harmony. Experience grace in Shree Swara Musical Journey.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಶ್ರೀ ಸ್ವರ ಮ್ಯೂಸಿಕಲ್ ಜರ್ನಿ ಚಾನಲ್ಗೆ ಸ್ವಾಗತ ಮಾಡ್ತೀನಿ. ನಾನು ಶ್ರೀಲಕ್ಷ್ಮಿ. ಬಹಳ ದಿನ ಆದ್ಮೇಲೆ ವಿಡಿಯೋ ಮಾಡತ್ತೀವಿ. ಇವತ್ತಿನ ವಿಡಿಯೋ ಸ್ಪೆಷಲ್ ಏನಂದ್ರ ನವರಾತ್ರಿಯ ಸ್ಪೆಷಲ್. ನವರಾತ್ರಿ ಅಂದ್ರೆ ಒಂಬತ್ತು ದುರ್ಗಾ ದೇವಿಯ ಅವತಾರನ ನಾವೇನು ಪೂಜೆ ಮಾಡ್ತೀವಿ. ಸೊ ಅದ್ರ ಒಳಗ ಫಸ್ಟ್ ಡೇ ನಾವು ಶೈಲಪುತ್ರಿನ ಪೂಜಿಸ್ತೀವಿ. ಸೊ ದುರ್ಗಾದೇವಿನ ಶೈಲಪುತ್ರಿಯಾಗಿ ನೋಡ್ ನೋಡಿ ಮತ್ತೆ ಪೂಜೆ ಮಾಡ್ತೀವಿ. ಶೈಲಪುತ್ರಿಯ ಹೆಂಗಂದ್ರ, ಶೈಲಪುತ್ರಿ ಯಾಕಂತಾರಂದ್ರ, ಸೊ ಶೈಲಪುತ್ರಿ ಇದನ್ನ ಇನ್ನೊಂದು ಹೆಸರು ಕರಿಬೋದ ಪರ್ವತದ ಪುತ್ರಿ. ಅಂದ್ರ ಹಿಮಾಲಯ ಪರ್ವತದ ರಾಜನ ಪುತ್ರಿ ಆಗಿರ್ತಾಳ ಸೊ ದೇವಿ ಅವಾಗ. ಸೊ ಅದಕ್ಕಾಗಿ ಪರ್ವತ ಪುತ್ರಿ ಅಂತ ಕರೀತಾರೆ, ಆರ್ ಎಲ್ಸ್ ಶೈಲಪುತ್ರಿ ಅಂತಾನೂ ಕರೀತಾರೆ. ಶೈಲಪುತ್ರಿ ದೇವಿ ಇದ್ದಾಗ ವೈಟ್ ಕಲರ್ ಅಂತೆಲ್ಲ ಇರ್ತದ. ಯಾಕಂದ್ರ ಶೈಲಪುತ್ರಿ ಇರ್ತಾರಲ್ಲ, ಅವರು ಪರಿಶುದ್ಧತೆಯನ್ನ ಪ್ರತಿನಿಧಿಸ್ತಾರ. ಸೊ ಅದಕ್ಕಾಗಿ ಪ್ಯೂರಿಟಿ ಅಂತ ಎಲ್ಲ ಹೇಳಿಬಿಟ್ಟ ನಾವು ಇವತ್ತ ವೈಟ್ ಕಲರ್ನ ಪರಿಗಣಿಸ್ತೀವಿ. ಫಸ್ಟ್ ಡೇ ಶೈಲಪುತ್ರಿ ಬಿಳಿ ಬಣ್ಣನ ಪ್ರತಿನಿಧಿಸ್ತಾರೆ. ಸೊ ಯಾಕಂದ್ರೆ ಅವರು ಇನ್ನೊಂದು ನಂದಿ ಮೇಲೆ ಕುಂತಿರ್ತಾರೆ. ಸೊ ಅವ್ರದ್ದು ವಾಹನ ವೃಷಭ ವಾಹನ ಆಗಿರ್ತದೆ. ಸೊ ಅದು ಅದು ಕೂಡ ಬಿಳಿ ಬಣ್ಣದ ಇರ್ತದೆ. ಸೊ ಹಂಗಾಗಿ ಅವ್ರಿಗೆ ಬಿಳಿ ಬಣ್ಣದ ಇವತ್ತು ನಾವು ಫಸ್ಟ್ ಡೇ ಹಾಕೋತಾರ. ಎಲ್ಲ ಸ್ಯಾರಿ ಎಲ್ಲ ಹಾಕೊಳ್ಳೋದು ಫಸ್ಟ್ ಡೇ, ಅದ್ರ ಸಲುವಾಗಿ ಫಸ್ಟ್ ಡೇ ವೈಟ್ ಸ್ಯಾರಿನ ಹಾಕೋತಾರೆ. ಸೊ ಹಿಂಗ್ ದಿನ ದಿನ ಚೇಂಜ್ ಆಗ್ತದೆ. ಇದಿಷ್ಟ ಶೈಲಪುತ್ರಿ ದೇವಿ ಬಗ್ಗೆ. ಇದಕ್ಕಿಂತ ಹೆಚ್ಚಾಗಿ ನಿಮಗೆ ಗೊತ್ತಿದ್ರೆ ಪ್ಲೀಸ್ ಕಮೆಂಟ್ ಬಾಕ್ಸ್ದಾಗ ತಿಳಿಸ್ರಿ. ಸೊ ನಾನು ಇನ್ನೂ ಹೆಚ್ಚಿಗೆ ತಿಳ್ಕೊತೇನೆ. ಸೊ ಇವತ್ತು ನಾವು ಹಾಡ್ತಿರೋ ಹಾಡು ಉಮಾ ಕಾತ್ಯಾಯಿನಿ ಗೌರಿ ಅಂತ ಹಾಡು. ಇದರ ರಾಗ ಮಾಲ್ಕಮ್ಸ್ ಆಗಿರ್ತದ ಮತ್ತು ತಾಳ ಭಜನ್ ಟೇಕ ಆಗಿರ್ತದ. ಸೊ ಆಸ್ it is ನಾನು ಹಾರ್ಮೋನಿಯಮ್ದಾಗ ಫಸ್ಟ್ ಹಾಡ್ತೀನಿ, ನೆಕ್ಸ್ಟ್ ನಿಮಗೆ ಬಿಟ್ಟಿರ್ತೀನಿ, ಅಲ್ಲಿ ನೀವು ಹಾಡ್ರಿ. ಆಮೇಲೆ ಹೋಲ್ ಕಂಪ್ಲೀಟ್ ಸಾಂಗ್ನ ತಬ್ಲಾದಾಗ ಹೆಂಗೆ ಹಾಡೋದಂತ ನೋಡೋಣ್ರಿ. ಆಮೇಲೆ ವಿಡಿಯೋನ ಪ್ಲೀಸ್ ಸ್ಕಿಪ್ ಮಾಡ್ದಿರಾ ಫುಲ್ ಕಂಪ್ಲೀಟಾಗಿ ನೋಡ್ರಿ, ಭಾಳ ಇನ್ಫಾರ್ಮೇಟಿವ್ ಆಗಿರ್ತದೆ ವಿಡಿಯೋ. ಆಮೇಲೆ ನಮ್ಮ ಚಾನಲ್ಗೆ ಯಾರು ಹೊಸದಾಗಿ ಬಂದಿರಿ ಅವ್ರು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ಸ್ ಮಾಡಿರಿ ಮತ್ತು ವಿಡಿಯೋನ ಶೇರ್ ಮಾಡಿರಿ ಮತ್ತು ನಮ್ಮ ವಿಡಿಯೋಸ್ಗೆ ಕಮೆಂಟ್ ಮಾಡಿರಿ. ಈಗ ಹಾಡು ನೋಡೋಣ್ರಿ. ಉಮಾ ಕಾತ್ಯಾಯನಿ ಗೌರಿ ದಾಕ್ಷಾಯಿಣಿ ಹಿಮವಂತ ಗಿರಿಯ ಕುಮಾರಿ. ಉಮಾ ಕಾತ್ಯಾಯನಿ ಗೌರಿ ದಾಕ್ಷಾಯಿಣಿ ಹಿಮವಂತ ಗಿರಿಯ ಕುಮಾರಿ.
ರಮಯ ರಸನ ಪದ ಕಮಲ ಮಧುಪೆ ನಿತ್ಯ ಅಮರ ವಂದಿಪೆ ಗಜಗಮನೆ ಭವಾನಿ ಉಮಾ ಕಾತ್ಯಾಯನಿ ಗೌರಿ ದಾಕ್ಷಾಯಿಣಿ ಹಿಮವಂತ ಗಿರಿಯ ಕುಮಾರಿ. ಹಿಮವಂತ ಗಿರಿಯ ಕುಮಾರಿ. ಸೊ ಇದು ಪಲ್ಲವಿ ಆಗಿತ್ತ. ಈಗ ಮೊದಲನೇ ಚರಣ. ಪನ್ನಗಧರನ ರಾಣಿ ಪರಮ ಪಾವನಿ ಪುಣ್ಯ ಫಲ ಪ್ರದಾಯಿನಿ. ಪನ್ನಗವೇಣಿ ಶರ್ವಾಣಿ ಕೋಕಿಲವಾಣಿ ಉನ್ನತ ಗುಣಗಣ ಶ್ರೇಣಿ. ಎನ್ನ ಮನದ ಅಭಿಮಾನಿ ದೇವತೆ ಸ್ವರ್ಣಗಿರಿಯ ಸಂಪನ್ಯ ಭಾಗ್ಯನಿಧಿ ನಿನ್ನ ಮಹಿಮೆಯನ್ನು ಬಣ್ಣಿನದಲ್ಲಿ ನಾ ಬಣ್ಣಿಸಲೊಲವೇ ಪ್ರಸನ್ನವದನಳೆ ಉಮಾ ಕಾತ್ಯಾಯನಿ ಗೌರಿ ದಾಕ್ಷಾಯಿಣಿ ಹಿಮವಂತ ಗಿರಿಯ ಕುಮಾರಿ. ಇದು ಫಸ್ಟ್ ಚರಣ ಆಗಿತ್ತ. ಈಗ ಎರಡನೇ ಚರಣ. ಮುತ್ತಿನ ಪದಕ ಹಾರ ಮೋಹನ ಸರ ಉತ್ತಮಾಂಗದಲಂಕಾರ. ಜ್ಯೋತ್ಯಾಗಿ ಇಟ್ಟ ಪಂಜರದೋಲೆ ವೈಯಾರ ರತ್ನ ಕಂಕಣ ದುಂಗುರ ತೆತ್ತಿಸ ಕೋಟಿ ದೇವತೆಗಳ ಪೊಗಳುವೆ ಸತ್ತಿಗೆ ಚಾಮರವೆತ್ತಿ ಪಿಡಿಯುತ್ತಿರೆ ಸುತ್ತಲೂ ಆಡುವ ನರ್ತನ ಸಂದಣಿ ಎತ್ತ ನುಡಿದರ ತತ್ತೈವಾದಿ ಉಮಾ ಕಾತ್ಯಾಯನಿ ಗೌರಿ ದಾಕ್ಷಾಯಿನಿ ಹಿಮವಂತ ಗಿರಿಯ ಕುಮಾರಿ. ಉಮಾ ಕಾತ್ಯಾಯನಿ ಗೌರಿ ದಾಕ್ಷಾಯಿನಿ ಹಿಮವಂತ ಗಿರಿಯ ಕುಮಾರಿ. ಈಗ ಮೂರನೇ ಚರಣ. ಪೊಳೆಯುವ ವಸಣ ಕಂಚುಕ ಕಸ್ತೂರಿ ತಿಲಕ ತಳಿಪ ಮೂಗುತಿ ನಾಸಿಕ ತಳಿತ ಮಲ್ಲಿಗೆ ಗಂಧಿಕ ಮುಡಿದ ಸೂಸಕ ಸಲೆ ಬಜು ಕೀರ್ತಿ ಪೀಠಿಕಾ. ಇಳೆಯಳು ಮಧುರಪುರದೊಳು ವಾಸಳೆ ಅಳಗಿರಿ ವಿಜಯ ವಿಠಲನ ಕೊಂಡಾಡುವೆ ಸುಲಭ ಜನರಿಗೆಲ್ಲ ಒಲಿದು ಮತಿಯ ನಿವ ಗಿರಿಕರ ಶೋಭಿತ ಪರಮ ಮಂಗಳ ಹೇ ಉಮಾ ಕಾತ್ಯಾಯನಿ ಗೌರಿ ದಾಕ್ಷಾಯಿನಿ ಹಿಮವಂತ ಗಿರಿಯ ಕುಮಾರಿ. ಉಮಾ ಕಾತ್ಯಾಯನಿ ಗೌರಿ ದಾಕ್ಷಾಯಿನಿ ಹಿಮವಂತ ಗಿರಿಯ ಕುಮಾರಿ.
ಹಿಮವಂತ ಗಿರಿಯ ಕುಮಾರಿ. ಸೊ ಇದಿಷ್ಟು ಹಾಡಾಗಿತ್ತ. ಈಗ ತಬ್ಲದಾಗ ಹೆಂಗ್ ಹಾಡೋದಂತ ನೋಡ್ರಿ. ಉಮಾ ಕಾತ್ಯಾಯನಿ ಗೌರಿ ದಾಕ್ಷಾಯಿಣಿ ಹಿಮವಂತ ಗಿರಿಯ ಕುಮಾರಿ, ಹಿಮವಂತ ಗಿರಿಯ ಕುಮಾರಿ. ರಮಯ ರಸನ ಪದ ಕಮಲ ಮಧುಪೆ ನಿತ್ಯ ಅಮರ ವಂದಿಪೆ ಗಜ ಗಮನೆ ಭವಾನಿ ಉಮಾ ಕಾತ್ಯಾಯನಿ ಗೌರಿ ದಾಕ್ಷಾಯಿಣಿ ಹಿಮವಂತ ಗಿರಿಯ ಕುಮಾರಿ, ಹಿಮವಂತ ಗಿರಿಯ ಕುಮಾರಿ. ಪನ್ನಗಧರನ ರಾಣಿ ಪರಮ ಪಾವನಿ ಪುಣ್ಯ ಫಲ ಪ್ರದಾಯಿನಿ, ಪನ್ನಗವೇಣಿ ಶರ್ವಾಣಿ ಕೋಕಿಲವಾಣಿ ಉನ್ನತ ಗುಣಗಣ ಶ್ರೇಣಿ. ಎನ್ನ ಮನದ ಅಭಿಮಾನಿ ದೇವತೆಯೇ ಸ್ವರ್ಣಗಿರಿಯ ಸಂಪನ್ನ ಭಾಗ್ಯನಿಧಿ, ನಿನ್ನ ಮಹಿಮೆಯನ್ನು ಬಣ್ಣಿನದಲ್ಲಿ ನಾ ಬಣ್ಣಿಸಲೊಲವೇ ಪ್ರಸನ್ನವದನಳೆ ಉಮಾ ಕಾತ್ಯಾಯನಿ ಗೌರಿ ದಾಕ್ಷಾಯಿಣಿ ಹಿಮವಂತ ಗಿರಿಯ ಕುಮಾರಿ, ಹಿಮವಂತ ಗಿರಿಯ ಕುಮಾರಿ. ಮುತ್ತಿನ ಪದಕ ಹಾರ ಮೋಹನ ಸರ ಉತ್ತಮಾಂಗದಲಂಕಾರ, ಜ್ಯೋತ್ಯಾಗಿ ಇಟ್ಟ ಪಂಜರದೋಲೆ ವೈಯಾರ ರತ್ನ ಕಂಕಣ ದುಂಗುರ, ತೆತ್ತಿಸ ಕೋಟಿ ದೇವತೆಗಳ ಪೊಗಳುತ ಸತ್ತಿಗೆ ಚಾಮರವೆತ್ತಿ ಪಿಡಿಯುತ್ತಿರಿ, ಸುತ್ತಲೂ ಆಡುವ ನರ್ತನ ಸಂದಣಿ ಎತ್ತ ನುಡಿದರತ್ತೈವಾದ್ಯ ಉಮಾ ಕಾತ್ಯಾಯನಿ ಗೌರಿ ದಾಕ್ಷಾಯಿಣಿ ಹಿಮವಂತ ಗಿರಿಯ ಕುಮಾರಿ ಹಿಮವಂತ ಗಿರಿಯ ಕುಮಾರಿ. ಹೊಳೆವ ವಸನ ಕಂಚುಕ ಕಸ್ತೂರಿ ತಿಲಕ ತಳಿಪ ಮೂಗುತಿ ನಾಸಿಕ ತಳಿತ ಮಲ್ಲಿಗೆ ಗಂಧಿಕ ಮುಡಿತ ಸೂಸುಕ ಸಲೆ ಭುಜಿ ಕೀರ್ತಿ ಪೀಠಿಕಾ ಇಳೆಯಳು ಮಧುರಪುರದೊಳು ವಾಸಳೆ ಅಳಗಿರಿ ವಿಜಯ ವಿಠಲನ ಕೊಂಡಾಡುವೆ ಸುಲಭ ಜನರಿಗೆಲ್ಲ ಒಂದು ಮತಿವನಿವ ಗಿರಿಕರ ಶೋಭಿತ ಪರಮ ಮಂಗಳಳೆ ಉಮಾ ಕಾತ್ಯಾಯನಿ ಗೌರಿ ದಾಕ್ಷಾಯಿಣಿ ಹಿಮವಂತ ಗಿರಿಯ ಕುಮಾರಿ ಹಿಮವಂತ ಗಿರಿಯ ಕುಮಾರಿ. ಉಮಾ ಕಾತ್ಯಾಯನಿ ಗೌರಿ ದಾಕ್ಷಾಯಿಣಿ ಹಿಮವಂತ ಗಿರಿಯ ಕುಮಾರಿ. ರಮಯ ರಸನ ಪದ ಕಮಲ ಮಧುಪೆ ನಿತ್ಯ ಅಮರ ವಂದಿಪೆ ಗಜಗಮನೆ ಭವಾನಿ ಉಮಾ ಕಾತ್ಯಾಯನಿ ಗೌರಿ ದಾಕ್ಷಾಯಿಣಿ ಹಿಮವಂತ ಗಿರಿಯ ಕುಮಾರಿ ಹಿಮವಂತ ಗಿರಿಯ ಕುಮಾರಿ ಹಿಮವಂತ ಗಿರಿಯ ಕುಮಾರಿ.
ಸೊ ಇದಿಷ್ಟು ಹಾಡಾಗಿತ್ತು. ಪ್ಲೀಸ್ ಯಾರಿಗಾದ್ರೂ ಡೌಟ್ಸ್ ಇದ್ರೆ ಕಮೆಂಟ್ ಬಾಕ್ಸ್ದಾಗ ತಿಳಿಸ್ರಿ, ನಾವು ಅದನ್ನು ಕ್ಲಿಯರ್ ಮಾಡ್ತೀವಿ. ಆ್ಯಂಡ್ ನಾಳೆ ಸೆಕೆಂಡ್ ಡೇ ಇನ್ನೊಂದು ದೇವಿ ಹಾಡಿನೊಂದಿಗೆ ನಾವು ನಿಮ್ಮ ಜೊತೆಗೆ ಬರ್ತೀವಿ. ಅಲ್ಲಿವರೆಗೂ ಎಲ್ರಿಗೂ ಶುಭವಾಗಲಿ. ಧನ್ಯವಾದಗಳು.